ಸೊ ಎಲ್ರಿಗೂ ನಮಸ್ಕಾರ. ಸೊ ನಿಮಗೆಲ್ಲ ಮೊದಲನೇದಾಗಿ ನಿಮ್ಮ ಎಲ್ಲ ಆ, ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ನಮಸ್ಕಾರ. ಸೊ ನಿಮಗೆಲ್ಲ ಆಲ್ರೆಡಿ ಗೊತ್ತಿದೆ, ಆ, ನಾವು ಬೆಂಗಳೂರಲ್ಲಿ ಎರಡು ಸೂಪರ್ ಮಾರ್ಕೆಟ್ನ ಆಲ್ರೆಡಿ ನಾವು ಸ್ಟಾರ್ಟ್ ಮಾಡಿದ್ವಿ. ಲಾಸ್ಟ್ ಒಂದು ಆರು ತಿಂಗಳಲ್ಲಿ ಇದು ಮೂರನೇ ಸೂಪರ್ ಮಾರ್ಕೆಟ್. ಇವತ್ತು ವಿದ್ಯಾರಣ್ಯಪುರ ತಿಂಡ್ಲು ನ- ಬೆಂಗಳೂರಲ್ಲಿ ನಮ್ಮದು ಮೂರನೇ ಸೂಪರ್ ಮಾರ್ಕೆಟ್ ಸ್ಟಾರ್ಟ್ ಮಾಡಿದ್ದೀವಿ. ಆ, ನಾವು ಆಲ್ರೆಡಿ ಸಾಕಷ್ಟು ಬಾರಿ ಹೇಳಿದ್ದೀವಿ ಪ್ರತಿ ಸರಿನೂ. ಮೊದಲನೇ ಆದ್ಯತೆ ನಮ್ಮ ಒಂದು ಕಸ್ಟಮರ್ಗೆ ಒಂದು ಒಳ್ಳೆ ಪ್ರಾಡಕ್ಟ್ಸು, ಅದ್ರ ಜೊತೆಗೆ ಒಂದು ಡಿಸ್ಕೌಂಟ್ ಜೊತೆಗೆ. ಇವತ್ತು ಹೊರಗಡೆ ನಮ್ಮ ಕಾಸ್ಟ್ ಆಫ್ ಲಿವಿಂಗ್ ನೋಡಿದ್ರೆ ತುಂಬಾ ದಿನ ದಿನ ಜಾಸ್ತಿ ಆಗ್ತಾ ಇರುತ್ತೆ. ಅದರಲ್ಲೂ ಕೂಡ ನಮ್ಮ ಒಂದು ನಿಯೋ ಫ್ರೆಶ್ ಮುಖಾಂತರ ಆ, ನಮ್ಮ ಗ್ರಾಹಕರಿಗೆ ಸ್ಪೆಷಲಿ ಅವರಿಗೆ ಡಿಸ್ಕೌಂಟ್ ಜೊತೆಗೆ ಪ್ರತಿ ಒಂದು ಪರ್ಚೇಸ್ ಮೇಲೆ ಕ್ಯಾಶ್ ಬ್ಯಾಕ್ ಸಿಗ್ತಾ ಹೋಗುತ್ತೆ. ಆ, ನಮ್ಮ ಒಂದು ಗುರಿ ಬೆಂಗಳೂರಲ್ಲಿ ಒಂದು ಇಪ್ಪತ್ತು ಸ್ಟೋರು ಈ ಎರಡ್ ಸಾವಿರದ ಇಪ್ಪತ್ತಾರೊಳಗಡೆ ಮಾಡಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ಸ್ಟಾರ್ಟ್ ಮಾಡಿದೀವಿ. ಆ, ಇವತ್ತು ಬಹಳ ಖುಷಿ ಆಗುತ್ತೆ. ಆ, ತಿಂಡ್ಲು ಆ, ವಿದ್ಯಾರಣ್ಯಪುರ ಬೆಂಗಳೂರಲ್ಲಿ ತುಂಬಾ ದೊಡ್ಡದು. ಇವತ್ತು ನಾವು ಎರಡು ಸ್ಟೋರ್ ಏನ್ ಮಾಡಿದೀವಿ, ಅದಕ್ಕಿಂತ ಈ ಒಂದು ಸ್ಟೋರ್ ಇನ್ನೂ ತುಂಬಾ ದೊಡ್ಡದು. ಆಲ್ಮೋಸ್ಟ್ ಒಂದು ಹನ್ನೆರಡು ಸಾವಿರ ಸ್ಕ್ವೇರ್ ಫೀಟ್ ಅಲ್ಲಿ ಈ ಒಂದು ದೊಡ್ಡ ಸೂಪರ್ ಮಾರ್ಕೆಟ್ ಅನ್ನ ನಾವು ಓಪನ್ ಮಾಡಿದೀವಿ. ಆ, ನಮ್ಮ ಎಲ್ಲಾ ಗ್ರಾಹಕರಿಗೆ ನಾನು ಕೇಳ್ಕೊಳ್ಳೋದೇನಂದ್ರೆ, ಆ, ಇದನ್ನ ಆದಷ್ಟು ಉಪಯೋಗ ಪಡಿಸ್ಕೊಳ್ಳಿ. ಅಂಡ್ ನಮ್ಮ ಒಂದು ಸಂಸ್ಥೆನಲ್ಲಿ ಡಿಸ್ಕೌಂಟ್ ಜೊತೆಗೆ ಆ, ಪ್ರತಿ ಒಂದು ಪರ್ಚೇಸ್ ಮೇಲೆ ನಮ್ಮ ಮುನ್ನೂರ ಅರವತ್ತೈದು ದಿನ ಕ್ಯಾಶ್ ಬ್ಯಾಕ್ ಸಿಗ್ತಾ ಹೋಗುತ್ತೆ. ಅಂಡ್ ನಮ್ಮ ಮೊದಲ ಆದ್ಯತೆ ಕ್ವಾಲಿಟಿ ಅಂಡ್ ಪ್ರೈಸ್. ಸೊ ಹಾಗಾಗಿ ಆ, ಇವತ್ತೇನು ಓಪನ್ ಆಗ್ತಿದೆ, ಆ, ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಮುಂದಕ್ಕೂ ಕೂಡ. ಆ, ನಾವು ಇನ್ನ ಕರ್ನಾಟಕ ಮಾತ್ರ ಅಲ್ಲ, ನಮ್ದು ಆಲ್ರೆಡಿ ರಾಜಸ್ಥಾನಲ್ಲಿ ಎರಡು ಸ್ಟೋರ್ ಇದೆ. ರಾಜಸ್ಥಾನಲ್ಲಿ ಕೂಡ ಇನ್ನೂ ಒಂದು ಸ್ಟೋರ್ ನೆಕ್ಸ್ಟ್ ಮಂತ್ ಓಪನಿಂಗ್ ಇದೆ. ಆಲ್ ಓವರ್ ಇಂಡಿಯಾ ನಮ್ದೊಂದು ಗುರಿ ಇಟ್ಕೊಂಡು ಹೊರಟಿದೀವಿ. ಇವತ್ತು ಕರ್ನಾಟಕದಲ್ಲಿ ಸ್ಟಾರ್ಟ್ ಆದಂತ ಒಂದು ಕಂಪ್ನಿ ಇವತ್ತು ಇಡೀ ಇಂಡಿಯಾದಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಒಂದು ಬಿಸ್ನೆಸ್ ನ ಮಾಡ್ತಾ ಇದೀವಿ. ಆ, ನಮ್ಮ ಎಲ್ಲಾ ಗ್ರಾಹಕರಿಗೂ ನಾನು ಮತ್ತೊಮ್ಮೆ ಈ ಒಂದು ಹೊಸ ಸ್ಟೋರ್ಗೆ ಇನ್ವೈಟ್ ಮಾಡ್ತಾ ಇದೀನಿ. ಬನ್ನಿ, ಶಾಪಿಂಗ್ ಮಾಡಿ. ಶಾಪಿಂಗ್ ಮಾಡೋದು ಒಂದೇ ಅಲ್ಲ, ಶಾಪಿಂಗ್ ಮಾಡೋದ್ರ ಜೊತೆಗೆ ಅಲ್ಲಿ ನಮ್ಮಲ್ಲಿ ಒಂದು ಹಣನೂ ಕೂಡ ಸೇವ್ ಮಾಡ್ಬೋದು. ಅಂಡ್ ಈ ಒಂದು ಆ, ಸಂಸ್ಥೆ ಮುಖಾಂತರ ಒಂದು ಅನ್ಎಂಪ್ಲಾಯ್ಮೆಂಟ್ ನಾವೇನ್ ಹೇಳ್ತೀವಿ, ಅವರಿಗೆಲ್ಲ ಒಂದು ಉದ್ಯೋಗ ಕೊಡೋದಾಗಿರ್ಬೋದು. ಸೊ ಅವರಿಗೆ ಒಂದು ಇಂಡೈರೆಕ್ಟ್ ಆಗಿ ನಾವು ಒಂದು ಅನ್ಎಂಪ್ಲಾಯ್ಮೆಂಟ್ ನಾವು ಅದಕ್ಕೆ ಹೋಗೋದಕ್ಕೆ ಸಪೋರ್ಟ್ ಮಾಡೋದಕ್ಕೆ ನಾವೆಲ್ಲ ಒಂದು ಗುರಿ ಇಟ್ಕೊಂಡು ಕೆಲಸ ಮಾಡ್ತಾ ಇದೀವಿ. ಆ, ಇದೀಗ ಮುಂದುವರಿಯುತ್ತೆ. ಈ ವ- ಈ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಇದು ಮೊದಲನೇ ಸ್ಟೋರು. ನೆಕ್ಸ್ಟ್ ಮಂತ್ ಬೆಂಗಳೂರಲ್ಲಿ ಫೆಬ್ರವರಿಯಲ್ಲಿ ಇನ್ನೂ ಎರಡು ಸ್ಟೋರ್ ಓಪನಿಂಗ್ ಇದೆ. ಒಂದು ಎಲೆಕ್ಟ್ರಾನಿಕ್ ಸಿಟಿ ಮತ್ತೆ ಇನ್ನೊಂದು ಕನಕಪುರ ರೋಡ್, ಜೆ ಪಿ ನಗರ್ ಸರೌಂಡಿಂಗು. ನಮ್ಮ ಒಂದು ಯಾ- ಈ- ಈ ಒಂದು ಸಕ್ಸಸ್ಗೆ ನಮ್ಮೆಲ್ಲ ಗ್ರಾಹಕರಿಗೆ ನಿಜವಾಗ್ಲೂ ನಾವು ಒಂದು ಕೃತಜ್ಞರಾಗಿದ್ದೀವಿ. ಸೊ ಯಾವಾಗಲೂ ಇದೇ ಒಂದು ಸಪೋರ್ಟ್ ಮುಂದಕ್ಕೂ ಇರಲಿ ಅಂತ ಕೇಳ್ಕೊಳ್ತಾ, ಆ, ಮತ್ತೊಮ್ಮೆ ಈ ಒಂದು ಸ್ಟೋರ್ಗೆ ಯಾರೆಲ್ಲ ಇವತ್ತು ಬಂದಿದ್ದಾರೆ ಅಂಡ್ ಬರ್ತಾ ಇದ್ದಾರೆ ಅಂಡ್ ಮುಂದಕ್ಕೆ ಅವರೆಲ್ಲರೂ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ ಎಲ್ಲ ನಮ್ಮ ಕರ್ನಾಟಕ ಜನತೆಗೆ. ಸೊ ತುಂಬ ಖುಷಿ ಆಗ್ತಿದೆ ಇವತ್ತು ಆ, ಒಂದು ನಿಯೋ ಫ್ರೆಶ್ ಅನ್ನೋ ಒಂದು ಬ್ರ್ಯಾಂಡ್ ಇವತ್ತು ತುಂಬ ಹೆಮ್ಮರವಾಗಿ ಬೆಳೀತಾ ಇದೆ ಬ್ಯಾಂಗ್ಳೂರಲ್ಲಿ. ಲಾಸ್ಟ್ ಒಂದು ತ್ರೀ ಮಂತ್ಸಲ್ಲಿ ಆಲ್ರೆಡಿ ನಮ್ಮದು ಇದು ಮೂರನೇ ಸ್ಟೋರ್ ಇವತ್ತು. ಸೊ ತಿಂಡ್ಲು, ಈ ವಿದ್ಯಾರಣ್ಯಪುರ ತಿಂಡ್ಲಲ್ಲಿ ಓಪನ್ ಆಗಿರೋದು. ಫಸ್ಟ್ ಸೂಪರ್ ಮಾರ್ಕೆಟ್ ನಮ್ಮದು ನಮ್ಮದು ಯಗ್ನಳ್ಳಿ ಕ್ರಾಸಲ್ಲಿ ಓಪನ್ ಆಯಿತು. ಸೆಕೆಂಡ್ ಬಂದು ಯಲಹಂಕ ಓಪನ್ ಆಯಿತು. ಇದು ಮೂರನೇದು. ಸೊ ನಮ್ಮದೊಂದು ದೊಡ್ಡ ಒಂದು ಚಾಲೆಂಜ್ ಅಂದರೆ ಒಂದು ಗುರಿ ಇಟ್ಕೊಂಡು ಇವತ್ತು ಹೊರ ರಾಜ್ಯದಿಂದ ಬಂದು ಎಲ್ಲರೂ ಡೆವಲಪ್ ಆಗ್ತಾ ಇದ್ರು. ನಮ್ಮ ಕನ್ನಡದವರು ಸೊ ಯಾರು ಕೂಡ ಇವತ್ತು ಒಂದು ಸೂಪರ್ ಮಾರ್ಕೆಟ್ ಅನ್ನೋ ಒಂದು ಕಾನ್ಸೆಪ್ಟನ್ನು ತೊಗೊಂಡು ಬಂದಿರಲಿಲ್ಲ. ಇವತ್ತು ಹೈಯೆಸ್ಟ್ ಡಿಸ್ಕೌಂಟ್ ಕೊಡೋದ್ರ ಜೊತೆಗೆ, buy one get one offer ಕೊಡೋದ್ರ ಜೊತೆಗೆ ಇವತ್ತು ಕಸ್ಟಮರ್ಗೆ ಕ್ವಾಲಿಟಿ ಪ್ರಾಡಕ್ಟನ್ನು ರೀಚ್ ಮಾಡಿಸ್ಬೇಕು ಅಂತ ಹೇಳಿ ಇವತ್ತು ಒಂದು ಹೊಸ ಯುನಿಕ್ ಸೊ ಒಂದು ಪ್ಲಾನ್ನ ಇಟ್ಕೊಂಡು ಇವತ್ತು ಒಂದು ನಿಯೋ ಫ್ರೆಶ್ ಅನ್ನೋ ಒಂದು ಬ್ರ್ಯಾಂಡನ್ನು ಇವತ್ತು ತೊಗೊಂಡು ಬಂದಿದ್ದಾರೆ. ನಮ್ಮ ಕನ್ನಡದವರು ತುಂಬ ಖುಷಿ ಆಗುತ್ತೆ. ಸೊ ನಮ್ಮ ದೀಪಗೌಡ ಸರ್ ಇವತ್ತು ಒಂದು ಈ ಒಂದು ಬ್ರ್ಯಾಂಡನ್ನು ತೊಗೊಬಂದು ಆಲ್ ಓವರ್ ಇಂಡಿಯಾ ಎಸ್ಟಾಬ್ಲಿಷ್ಡನ್ನು ಮಾಡ್ತಾ ಇದ್ದಾರೆ. ಸೊ ಇವತ್ತು ಈ ಒಂದು ವರ್ಷದಲ್ಲಿ ಒಂದು ದೊಡ್ಡ ಟಾರ್ಗೆಟ್ ಇಟ್ಕೊಂಡು ಒಂದು ಪ್ಲಾನ್ನ ಮಾಡ್ತಾ ಇದ್ದೀವಿ. ಆಲ್ರೆಡಿ ನಮ್ಮದು ಬಿಸ್ನೆಸ್ಸು ಸೊ ನಮ್ಮ ಸಂಸ್ಥಾಪಕರು ಹೇಳ್ದಂಗೆ ಸೊ ರಾಜಸ್ಥಾನ್ ಇರ್ಬೋದು, ಎಲ್ಲ ಕಡೆ ಇದೆ. ಸೊ ಇವತ್ತು ಕಸ್ಟಮರ್ ಬಂದರೆ ತುಂಬ ಹ್ಯಾಪಿಯಾಗಿ ಶಾಪಿಂಗ್ನ ಮಾಡಿಕೊಂಡು ಹೋಗ್ತಾರೆ. Because ಯಾಕೆಂದರೆ ಅವರಿಗೆ ಅಷ್ಟು ಕಂಫರ್ಟ್ ಝೋನ್ ಇದೆ ಮತ್ತು ಅಷ್ಟು ಅವರಿಗೆ ಒಂದು ಇಂಥ ಬ್ರ್ಯಾಂಡ್ ಇಲ್ಲ ಅನ್ನೋ ಥರ ಇಲ್ಲ, ಎಲ್ಲ ಬ್ರ್ಯಾಂಡು ಇದೆ. ಮತ್ತು ಎಲ್ಲದಕ್ಕೂ ಇವತ್ತು ಕಂಪೇರಿಟಿವ್ ಹೊರಗಡೆ ಎಕ್ಸ್ ವೈ ಝೆಡ್ ಒಂದು ಸೂಪರ್ ಮಾರ್ಕೆಟ್ಗೆ ಕಂಪೇರ್ ಮಾಡಿದಾಗ ಸೊ ಹೈಯೆಸ್ಟು ಅವ್ರಿಗೆ ಏನಾಗುತ್ತೆ, ಇಲ್ಲಿ ಒಂದು ಡಿಸ್ಕೌಂಟಲ್ಲಿ ಅವ್ರಿಗೆ ಒಂದು ಕ್ವಾಲಿಟಿನಲ್ಲಿ ಪ್ರಾಡಕ್ಟ್ ಸಿಗ್ತಾ ಹೋಗ್ತಾ ಇದೆ. ತುಂಬ ಖುಷಿ ಪಡ್ತಿದ್ದಾರೆ ಎಲ್ಲ ಕನ್ಸ್ಯೂಮರ್ಸು ಕೂಡ, ತುಂಬ ಚೆನ್ನಾಗಿದೆ. ಸೊ ಹೀಗೆ ಎಲ್ಲ ಪಬ್ಲಿಕ್ಕು ಕೂಡ ನಮ್ಮ ಕನ್ನಡ ಕಂಪನಿಗೆ, ನಮ್ಮ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ. ಸೊ ಇವತ್ತು ಕರ್ನಾಟಕದಿಂದ ಕಾಶ್ಮೀರದವರೆಗೂ ಕೂಡ ಇವತ್ತು ಕಂಪನಿ ಡೆವಲಪ್ ಆಗ್ತಾ ಇದೆ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you so much ಎಲ್ಲರಿಗೂ.
ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಮ್ಮ ಒಂದು smart quick neo fresh super market ಮೂರನೇ ಒಂದು ಸೂಪರ್ ಮಾರ್ಕೆಟ್ ಇವತ್ತು ಆ, ನಮ್ಮ ವಿದ್ಯಾರಣ್ಯಪುರದಲ್ಲಿ ಆ, ವಿದ್ಯಾರಣ್ಯಪುರ ತಿಂಡ್ಲಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ತುಂಬಾ ಖುಷಿ ವಿಚಾರ. ಸೊ ಯಾಕೆ ಅಂತಂದ್ರೆ ಆ, ಬೇರೆ ಬೇರೆ ಆ, ಆ, ರಾಜ್ಯಗಳಿಂದ ಬಂದು ಇಲ್ಲಿ ಸೂಪರ್ ಮಾರ್ಕೆಟ್ಗಳನ್ನ ಮಾಡಿ ಬಿಸ್ನೆಸ್ನ ಮಾಡ್ತಾ ಇದ್ರು. ಇವತ್ತು ನಮ್ಮವರೇ ಆದಂತ ನಮ್ಮ ದೀಪಗೌಡ ಸರ್ ಈ ಒಂದು ಸೂಪರ್ ಮಾರ್ಕೆಟ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ನಮ್ಮೆಲ್ರಿಗೂ ಒಂದು ಸುವರ್ಣ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಸೊ ನಮ್ಮಂತ ಎಲ್ಲ ಆ, ಯು- ಮ- ಯುವ ಪೀಳಿಗೆಗೆ ಸೊ ಒಂದು ಆ, ಉದ್ಯೋಗಾವಕಾಶ ಕಲ್ಪಿಸುವಂತ ಕಾರ್ಯನ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನಾವೆಲ್ಲರೂ ಕೈ ಜೋಡಿಸೋಣ. ಎಲ್ರಿಗೂ ಒಳ್ಳೇದಾಗ್ಲಿ. Thank you very much.
ಎಲ್ಲರಿಗೂ ನಮಸ್ಕಾರ. ನಮ್ಮದು neo fresh super market opening ಆಗ್ತಾ ಇದೆ ಇವತ್ತು. ತುಂಬ ಚೆನ್ನಾಗಿದೆ. ಸೊ ಎಲ್ಲರೂ ಬಂದು ಶಾಪ್ ಮಾಡಿ, ಶೇರ್ ಮಾಡಿ, ಅರ್ನ್ ಮಾಡಿ ಅಂತ ಹೇಳ್ತಾ, ಹಾಗೆ ಬೈ ಒನ್ ಗೆಟ್ ಒನ್ನು ತುಂಬ ಚೆನ್ನಾಗಿದೆ. ಬನ್ನಿ ಎಲ್ಲರೂ, ತುಂಬ ಗ್ರ್ಯಾಂಡಾಗೆ ಇದೆ. ಸೊ ತುಂಬಾ ಖುಷಿ ಆಗುತ್ತೆ. ಎಲ್ಲರೂ ಬಂದು ಶಾಪ್ ಮಾಡಿ, ಖುಷಿ ಆಗುತ್ತೆ. Thank you, thank you so much.